Hello friends, sukum ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ನವರಾತ್ರಿ ಹಬ್ಬಕ್ಕಂತ ಕೊಬ್ಬರಿ ಹೋಳಿಗೆ ತೋರಿಸ್ತಾ ಇದ್ದೀನಿ. ಇದು ದೇವಿಗೆ ನೈವೇದ್ಯಕ್ಕಂತ ಮಾಡ್ಕೋಬೋದು. ಈ ಕೊಬ್ಬರಿ ಹೋಳಿಗೆ ತುಂಬಾ ನಾವು ಬೇಗನೆ ಮಾಡುವಂಥ ಒಂದು ಕೊಬ್ಬರಿ ಹೋಳಿಗೆ ರೆಸಿಪಿ ತೋರಿಸ್ತಾ ಇದ್ದೇನೆ ನೋಡಿ. ಮೊದಲು ನಾನಿಲ್ಲೊಂದು ಕಪ್ನಷ್ಟು ಸಣ್ಣ ಚಿರುಟಿ ರವೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ನಷ್ಟು ನಾನಿಲ್ಲಿ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆ ಉಪ್ಪು, ಅದ್ರ ಜೊತೆ ಎಲ್ಲನೂ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಇದು ಒಂದು ಸ್ವಲ್ಪ ಚಪಾತಿ ಹಿಟ್ಟಿನ ಕಿನ ಸ್ವಲ್ಪ ಮೆತ್ತಗಾಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕಲಸ್ಕೋಬೇಕಾಗತ್ತೆ ನೋಡಿ. ಈ ಥರ ಕಲಸ್ಕೊಂಡಿದ್ಮೇಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಹಿಟ್ಟು ಒಂದು ಅರ್ಧ ತಾಸು ನಾವು ನೆನೆ ಹಾಕಿ ಬಿಡಬೇಕಾಗತ್ತೆ. ಮೇಲೆ ಮುಚ್ಚಿಬಿಟ್ಟು ಒಂದು ಅರ್ಧ ತಾಸು ಇಟ್ಟಿದ ಮೇಲೆ ಇಲ್ಲಿ ನಾನು ನೋಡಿ ಕೊಬ್ಬರಿನ ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಬೌಲ್ನಷ್ಟು ಕೊಬ್ಬರಿ ತುರಿದಿದ್ದು ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ನಾನಿಲ್ಲಿ ರುಬ್ಕೊಂಡು ಕೊಬ್ಬರಿ ಇಟ್ಕೋತಾ ಇದ್ದೀನಿ ನೋಡಿ. ಈ ಥರ ತರ್ತರಿಯಾಗಿ ರುಬ್ಬಿಟ್ಟಿದ ಮೇಲೆ ಒಂದು ಕಡಾಯಿ ಇಟ್ಬಿಟ್ಟು ಒಲೆ ಮೇಲೆ ಸ್ವಲ್ಪ ಒಂದು ಎರಡು ಟೀ ಸ್ಪೂನಷ್ಟು ನಾನಿಲ್ಲಿ ಚಿರುಟಿ ರವಾನ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಲ್ಲಿವರೆಗೂ ಸಣ್ಣ ಉರಿಯಲ್ಲಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇದು ಬೈಂಡಿಂಗಿಗೋಸ್ಕರ ನಾನು ಇದು ಕೊಬ್ಬರಿ ಜೊತೆ ಹಾಕ್ಲಿಕ್ಕಂತ ಈ ಥರ ಹುರಿದಿಟ್ಕೊಂಡಿದ್ದೀನಿ ನೋಡಿ. ಅದೇ ಪಾತ್ರೆಗೆ ನಾವು ಎರಡು ಕಪ್ ಏನು ಕೊಬ್ಬರಿ ತುರಿ ತೊಗೊಂಡಿರ್ತೇವಲ್ಲ, ಅದಕ್ಕೆ ನಾವು ಒಂದು ಕಪ್ನಷ್ಟು ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಕರ್ಗಕ್ಕೆ ಒಂದೆರಡು ಸ್ಪೂನಷ್ಟು ನಾನಿಲ್ಲಿ ನೀರು ಹಾಕ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಬೆಲ್ಲನ ಸಣ್ಣ ಉರಿಯಲ್ಲಿ ನಾವು ಇದನ್ನು ಕರಗಿಸ್ಕೋಬೇಕಾಗತ್ತೆ. ಇದು ಎಳೆ ಪಾಕ ಏನು ತಗೊಳ್ಳೋದು ಅವಶ್ಯಕತೆ ಇರೋದಿಲ್ಲ. ಇದು ಸ್ವಲ್ಪ ಬೆಲ್ಲ ಚೆನ್ನಾಗಿ ಕರಗಿದ ಮೇಲೆ ಇದಕ್ಕೆ ನಾವು ಕೊಬ್ಬರಿ ಹಾಗೆ ನಾವೇನು ರವೆ ಬಿಸಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಬೇಕಾಗತ್ತೆ ನೋಡಿ. ಇವಾಗ ಬೆಲ್ಲ ಎಲ್ಲ ಪೂರ್ತಿಯಾಗಿ ಕರಗಿದೆ. ಈ ಕರಗಿರೋ ಬೆಲ್ಲಕ್ಕೆ ನಾವು ಚಿರುಟಿ ರವೆ ಏನು ಸಣ್ಣಂದು ಚಿರುಟಿ ರವೆ ತೊಗೊಂಡಿರ್ತೀವಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಚಿರುಟಿ ರವೆ ಇಲ್ಲ ಅಂದ್ರೆ ಸ್ವಲ್ಪ ಹುರುಗಡ್ಲೆ ಹಿಟ್ಟನ್ನು ಹಾಕ್ಕೋಬೋದು. ಆಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಕೊಬ್ಬರಿನ ಅದನ್ನು ಇದ್ರ ಜೊತೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಒಂದಕ್ಕೊಂದು ಬೆಲ್ಲ ಹಾಗೂ ಕೊಬ್ಬರಿ ಹೊಂದ್ಕೊಳ್ಳೋ ಥರ ನೋಡಿ ಈ ಥರ ಚೆನ್ನಾಗಿ ನಾವು ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಕೊಬ್ಬರಿಗೂ ಬೆಲ್ಲ ಯಾವ ಥರ ಒಂದಕ್ಕೊಂದು ಹೊಂದೋ ಥರ ಈ ಥರ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ನಮ್ಗೆ ಹೋಳ್ಗೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಒಂದೆರಡು ಏಲಕ್ಕಿನ ಪೌಡ್ರ್ ಮಾಡಿಬಿಟ್ಟು ಹಾಕೋತಾ ಇದ್ದೇನೆ ನೋಡಿ. ಇನ್ನೇನು ನವರಾತ್ರಿ ಬಂತಲ್ಲ, ಆ ದೇವಿಗೋಸ್ಕರ ನೈವೇದ್ಯಕ್ಕೆ ಈ ಥರ ನಾವು ಕೊಬ್ಬರಿ ಹೋಳಿಗೆ ತುಂಬ ಸುಲಭವಾಗಿ ಮಾಡ್ಬೋದು. ಇದು ಒಂದು ಹತ್ತು ನಿಮಿಷ ನಾವು ಆರಕ್ಕಿಡೋಣ ನೋಡಿ. ಇವಾಗ ಹೂರಣ ಎಲ್ಲ ಆರಿದ ಮೇಲೆ ಈ ಥರ ಒಂದೇ ಸೈಜಲ್ಲಿ ನಾವು ಉಂಡೆ ಮಾಡಿಟ್ಕೊಂಡಿದ್ದೀನಿ. ಹಾಗೆ ನಾವೇನು ಕಣಕ ನಾದಿಟ್ಕೊಂಡಿರ್ತೀವಲ್ಲ ಅದನ್ನು ಸ್ವಲ್ಪ ಚೆನ್ನಾಗಿ ಈ ಥರ ಇನ್ನೊಂದು ಸಲ ಮಿದ್ಕೊಳ್ಳೋಣ ನೋಡಿ. ಈ ಥರ ಒಂದು ಲೆವೆಲ್ಗೆ ಬರೋ ಥರ ಇದನ್ನು ನಾವು ಉಂಡೆಯಾಗಿ ಮಾಡಿ ಇಟ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಹೋಳ್ಗೆ ಮಾಡೋಕೆ ತುಂಬಾ ಈಸಿ ಆಗುತ್ತೆ, ಹಾಗೆ ಟೈಮ್ ಕೂಡ ಸೇವ್ ಆಗುತ್ತೆ. ನಾನಿಲ್ಲಿ ಎಣ್ಣೆ ಕವರನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಈ ಥರ ನಾವು ಕಣಕ ತೊಗೊಂಡು ನಾವೇನು ಹೂರ್ಣ ರೆಡಿ ಮಾಡಿ ಇಟ್ಕೊಂಡಿರ್ತೇವಲ್ಲ ಅದನ್ನು ಇದ್ರ ಜೊತೆ ಸ್ಟಫಿಂಗಿಗೆ ಒಳಗೆ ಹಾಕಿಬಿಟ್ಟು ನೋಡಿ ಈ ಥರ ನಾವು ಹೂರಣ ಇಟ್ಬಿಟ್ಟು ಕ್ಲೋಸ್ ಮಾಡ್ಕೊಂಬಿಟ್ಟು ನಾವು ಹೋಳ್ಗಿನ ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ಚಿಬಿಟ್ಟು ನಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ನಾವು ಹೋಳ್ಗೆ ಮಾಡ್ಕೋಬೋದು. ನೋಡಿ, ಇದು ಕೊಬ್ಬರಿಯಿಂದ ಮಾಡುವಂಥ ತುಂಬಾ ಸುಲಭವಾಗಿರುವಂಥ ಒಂದು ಹೋಳಿಗೆ. ಹಾಗೆ ಈ ಹೋಳ್ಗೆ ನಾವು ಒಂದು ವಾರವರೆಗೂ ಇಟ್ಕೊಂಡು ತಿನ್ಬೋದು, ಏನೂ ಕೆಡೋದಿಲ್ಲ. ನೋಡಿ, ದಪ್ಪ ಬೇಕಂದ್ರೆ ಸ್ವಲ್ಪ ಇಷ್ಟ ಹಾಕ್ಕೋಬೋದು, ಸ್ವಲ್ಪ ತೆಳ್ಳಗೆ ಬೇಕಂದ್ರೆ ಇನ್ನೂ ಸ್ವಲ್ಪ ನಾವು ಜಾಸ್ತಿ ಸ್ವಲ್ಪ ಲಟ್ಟಿಸ್ಕೋಬೋದು. ನೋಡಿ, ಇದೇನು ಕಟ್ಟಾಗೋದಿಲ್ಲ ಏನಿಲ್ಲ, ತುಂಬಾ ಸುಲಭವಾಗಿ ಮಾಡುವಂಥ ಒಂದು ಕೊಬ್ಬರಿ ಹೋಳಿಗೆ ರೆಸಿಪಿ ಇದು. ತುಂಬ ಕಾಯಿ ನಾವು ದೇವರಿಗೆಲ್ಲ ಒಮ್ಮೆ ಒಂದು ಸರಿ ಜಾಸ್ತಿ ನಮ್ಗೆ ಮನೇಲಿ ಕೊಬ್ಬರಿ ಇದ್ದಾಗೂ ನಾವು ಈ ಥರ ಒಂದು ಸ್ವೀಟನ್ನು ಮಾಡ್ಕೋಬೋದು. ಇದು ತುಂಬ ಬೇಗನೆ ಆಗುವಂಥ ಒಂದು ರೆಸಿಪಿ. ನೋಡಿ, ಹಂಚು ಕಾಯಕ್ಕಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾವೇನೀಗ ಲಟ್ಟಿಸ್ಕೊಂಡಿರ್ತೇವಲ್ಲ ಹೋಳ್ಗೆ, ಆ ಹೋಳ್ಗೆನ ಈ ಹಂಚು ಮೇಲೆ ನೋಡಿ ಈ ಥರ ಹಾಕಿ ನಾವು ಸ್ವಲ್ಪ ಮೇಲೆ ಸುತ್ತಲೂ ಎಣ್ಣೆ ಹಾಕಿಬಿಟ್ಟು ನಾವು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ನವರಾತ್ರಿಗೆ ಒಂಬತ್ತು ದಿನ ದೇವಿಗೆ ದಿನಕ್ಕೊಂದು ನಾವು ನೈವೇದ್ಯ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ನಾನಿವತ್ತು ಈ ಕೊಬ್ಬರಿ ಹೋಳಿಗೆ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೇನೆ ನೋಡಿ. ಇನ್ನೇನು ಹಬ್ಬಕ್ಕೆಲ್ಲ ನಾವು ಸ್ವೀಟ್ ರೆಸಿಪಿ ತುಂಬಾ ನಮಗೆ ಬೇಕಾಗುತ್ತೆ. ಹಾಗಾಗಿ ಇವತ್ತು ನಾನು ಈ ಕೊಬ್ಬರಿ ಹೋಳಿಗೆನ ಮಾಡಿದ್ದೇನೆ. ನೋಡಿ, ಎರಡು ಕಡೆ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾವು ಬೇಯಿಸ್ಕೊಳ್ಳೋಣ. ಈ ಥರ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾವು ಹೋಳ್ಗಿನ ಬೇಯಿಸ್ಕೋಬೇಕಾಗತ್ತೆ. ಹಾಗೆ ಅದೇ ಥರನ ನಾನು ಎಲ್ಲ ಹೋಳ್ಗಿನೂ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ನೋಡಿ, ಇನ್ನೊಂದು ಹೋಳ್ಗೆ ನಾನು ಮಾಡೋದನ್ನ ತೋರಿಸ್ತಾ ಇದ್ದೇನೆ. ನೋಡಿ, ಈ ಥರ ನಾವು ತುಂಬಾ ಸುಲಭವಾಗಿ ಮಾಡ್ಕೋಬೋದು, ಏನು ಕಟ್ಟಾಗೋದಿಲ್ಲ ಏನಿಲ್ಲ. ಆರಾಮಾಗಿ ಸ್ವಲ್ಪ ಮೇಲೆ ಎಣ್ಣೆ ಹಚ್ಚಿಬಿಟ್ಟು ನಾವು ಲಟ್ಟಿಸ್ಕೊಂಡು ಬೇಯಿಸ್ಕೊಂಡು ಇಟ್ಕೋಬೋದು. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ದಿಢೀರಂತನ ಏನಾದರೂ ಒಂದು ಸ್ವೀಟ್ ಮಾಡ್ಕೋಬೇಕು ಅಂತ ಅನಿಸಿದಾಗ ಈ ಥರ ನಾವು ಕೊಬ್ಬರಿ ಹೋಳಿಗೆ ಮಾಡ್ಕೋಬೋದು. ಇದು ಜಾಸ್ತಿ ಟೈಮ್ ತೊಗೊಳೋದಿಲ್ಲ, ತುಂಬಾ ಬೇಗ ಆಗುವಂಥ ಒಂದು ಸ್ವೀಟ್ ರೆಸಿಪಿ. ನೋಡಿ, ಸುತ್ತಲೂ ಎಣ್ಣೆ ಹಾಕಿಬಿಟ್ಟು ಇದನ್ನು ನಾನು ಎರಡೂ ಕಡೆ ಇದನ್ನು ಚೆನ್ನಾಗಿ ನಾವು ಬೇಯಿಸ್ಕೊಳ್ಳೋಣ. ನೋಡಿ, ಇದೇ ಥರ ನಾನು ಎಲ್ಲ ಹೋಳ್ಗೆನೂ ಮಾಡಿಟ್ಕೊಂಡಿದ್ದೀನಿ. ಇದು ಒಂದು ವಾರವರೆಗೂ ನಾವು ಇಟ್ಕೋಬೋದು, ಈ ಹೋಳಿಗೆ ಏನೂ ಆಗೋದಿಲ್ಲ.
ಇವಾಗ ನೋಡಿ, ಈ ಥರ ಮಡಚಿಬಿಟ್ಟು ಒಂದೊಂದಾಗಿ ನಾನು ಹೋಳ್ಗೆ ಮಾಡಿಕೊಂಡು ಈ ಥರ ದೇವಿಗೆ ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೋಳ್ಗೆ ಜೊತೆ ನಾನು ಇವತ್ತು ತುಪ್ಪನೂ ತೋರಿಸ್ತಾ ಇದ್ದೇನೆ ನೋಡಿ. ಇದು ನವರಾತ್ರಿ ಹಬ್ಬದ ವಿಶೇಷ ಕೊಬ್ಬರಿ ಹೋಳಿಗೆ recipe. Thank you for watching.